ಕಣ್ಣಿಂದ ನೋಡಬೇಕು, ತುಟಿಯಿಂದ ಆಲಿಸ್ಬೇಕು, ಕಿವಿಯಿಂದ ಕೇಳಿಸ್ಬೇಕು, ಬ್ರೈನ್ಗೆ ಹೋಗುತ್ತೆ. ಬ್ರೈನ್ ಹೋಗಿ ಬ್ರೈನ್ ಆನ್ಸರ್ ಮಾಡುತ್ತೆ. ಇದೆಲ್ಲ ಒಟ್ಟಿಗೆ ಸಿಂಕ್ರನೈಸ್ ಆಗೋದು ಭಾಳ ಕಷ್ಟ. ಕೆಲವೊಬ್ರಿಗಾಗತ್ತೆ, ಕೆಲವೊಬ್ರಿಗಾಗಲ್ಲ. ಕೆಲವೊಬ್ರು ಡಾಕ್ಟ್ರ್ ಕೇಳ್ತೀರ ನೀವು, ಇನ್ಸ್ಟ್ರೂಮೆಂಟ್ ಹಾಕ್ಕೊಂಡಿದ್ದೀವಿ ಡಾಕ್ಟ್ರೆ, ಕೇಳಿಸಲ್ಲ ಸರಿಗೆ ಅಂತೀರ. ಅದಕ್ಕೆ ಇದನ್ನೆಲ್ಲ ಹೇಳಬೇಕು ನಾವು. ಈಗ ಕೆಲವೊಬ್ರಿಗೆ ವ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಅದರಲ್ಲಿ ಎರಡು ಥರ ವ್ಯಾಕ್ಸ್ ಇದೆ. ಒಂದು ಡ್ರೈ ವ್ಯಾಕ್ಸ್ ಅಂತ ಇರುತ್ತೆ, ಒಂದು ವೆಟ್ ವ್ಯಾಕ್ಸ್ ಅಂತ ಇರುತ್ತೆ. ಅಂದರೆ ಒಂಥರ ಆಯಿಲಿಶ್ ವ್ಯಾಕ್ಸ್. ಸಿ, ಅದು ವ್ಯಾಕ್ಸು ಕಲೆಕ್ಷನ್ ಹೆಂಗಾಗುತ್ತೆ ಅಂದರೆ, ಕಿವಿ ಒಳಗಡೆಯಿಂದ ಬರೋ ವ್ಯಾಕ್ಸ್ ಬೇರೆ, ಈ ಕಿವಿ ಚರ್ಮದಿಂದ ಬರೋ ವ್ಯಾಕ್ಸ್ ಬೇರೆ. ಚರ್ಮದಿಂದ ಕೆಲವೊಬ್ಬರಿಗೆ ಡ್ರೈ ಥರ ಬರುತ್ತೆ, ಡ್ಯಾಂಡ್ರಫ್ ಥರ. ಆ ಡ್ರೈ ವ್ಯಾಕ್ಸು ನಿಮಗೆ ಆ ಇನ್ಸ್ಟ್ರೂಮೆಂಟ್ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಆ ಇನ್ಸ್ಟ್ರೂಮೆಂಟ್ ಒಳಗಡೆ ಹೋಗಿ ಕೂತ್ಕೊಂಡಾಗ ಇನ್ಸ್ಟ್ರೂಮೆಂಟ್ ವರ್ಕ್ ಮಾಡಲ್ಲ, ಹಿಯರಿಂಗ್ ಏಡ್ ವರ್ಕ್ ಮಾಡಲ್ಲ.
ಹ್ಞೂ
ಅವಾಗ ಆ ವ್ಯಾಕ್ಸ್ ಗಾರ್ಡ್ನ ನೀವೇ ತೆಗಿಬೋದು, ಅದು ಪ್ರೊಟೆಕ್ಷನ್. ಅದು ಆ ವ್ಯಾಕ್ಸ್ ಗಾರ್ಡ್ ತೆಗೆದು ಇನ್ನೊಂದು ಹಾಕೋಬೋದು. ಎಲ್ಲ ನಮ್ಗೆ ಗೊತ್ತು, ಎಲ್ಲ ಹೇಳ್ಬಿಟ್ಟಿದ್ದೀನಿ ಅನ್ನೋದು ತಪ್ಪಾಗುತ್ತೆ. ಏಕೆಂದರೆ ಎಲ್ಲ ಪೇಷಂಟ್ಸು ಹೊಸ ಹೊಸ ಇನ್ಫಾರ್ಮೇಷನ್ ನನ್ಗೆ ಕೊಡ್ತಾ ಇರ್ತಾರೆ. ಈಚ್ ಪೇಷಂಟ್ ಒಂದು ಹೊಸದು ಹೇಳ್ತಾನೆ ಇರ್ತಾರೆ. ಈಗ ಇನ್ನೊಂದು ಹೇಳ್ತೀನಿ, ಒಂದು ಸ್ಮಾಲ್ ಎಕ್ಸಾಂಪಲು, ನನಗೂ ಗೊತ್ತಿರಲಿಲ್ಲ ಅದು. ಇನ್ಸ್ಟ್ರೂಮೆಂಟ್ ಕೊಟ್ಬಿಟ್ವಿ ಒಬ್ರಿಗೆ, ಇಪ್ಪತ್ತೈದು ವರ್ಷ ಹುಡುಗ, is a lawyer. ಅವನಿಗೆ ಎರಡು ಕಿವಿ ಹಿಯರಿಂಗ್ ಲಾಸ್ ಇತ್ತು. ಇದೊಂದು ಉದಾಹರಣೆ ಕೊಡ್ತೀನಿ, ಒಂದು ನಿಮಗೆ ಒಂದು ಮೋಟಿವೇಶನ್ ಅಂತ ಅನ್ಕೋಬೋದು. ಏನಾಗುತ್ತೆ ಅಂದರೆ, ಅವನು ಒಂದು ತಿಂಗಳು ಹಾಕ್ಕೊಂಡು, ಒಂದು ಎರಡು ತಿಂಗಳು ಹಾಕ್ಕೊಂಡ್ಮೇಲೆ ಬಂದರು, ಪೇಷಂಟ್ ಬಂದರು, ಸರ್ ನಿಮ್ಮ ಹತ್ರ ನಾನು ಒಂದಿಷ್ಟು ಮಾತಾಡಬೇಕು ಇನ್ಸ್ಟ್ರೂಮೆಂಟ್ ಬಗ್ಗೆ, ಮಾತಾಡಿ ಫೀಡ್ಬ್ಯಾಕ್ ಕೊಡಬೇಕು, ಮಾತಾಡಿ ಹೇಳಿ ಅಂತ. ಕೋರ್ಟಲ್ಲಿ ಕೆಲಸ ಮಾಡ್ತಾರೆ. ಆ ಕೋರ್ಟ್ ಚೇಂಬರ್ ಇರುತ್ತೆ ಸಪ್ರೇಟಾಗಿ, ಈಗ ಲಾಯರ್ಗಳದ್ದು ಜಡ್ಜ್ದು ಸಪ್ರೇಟ್ ಚೇಂಬರ್ಸ್ ಇರುತ್ತೆ ಅಲ್ಲಿ. ಆ ಚೇಂಬರಲ್ಲಿ ಹೋದಾಗ ಅವ್ರ ಬಾಸ್ ಹೇಳೋರಂತೆ, ಏನು ಇಷ್ಟು ಜೋರಾಗಿ ನೀನು ನಡ್ಕೊಂಬರ್ತೀಯಲ್ಲ, ಫಟ್ ಫಟ್ ಶಬ್ದ ಬರುತ್ತೆ, ನಿಂಗೆ ಗೊತ್ತಾಗಲ್ವಾ, ಆ ಮ್ಯಾನರ್ಸ್ ಇಲ್ವಾ ಅಂತ ಕೇಳ್ತಿದ್ರಂತೆ ಮೊದಲು.
ಮೊದಲು. ಸರ್, ಈಗ ನಾವು ಕಿವಿ ದೋಷದ ಬಗ್ಗೆ, ಅದರ ಪರಿಹಾರದ ಬಗ್ಗೆ, ಎಚ್ಚರಿಕೆಯ ಬಗ್ಗೆ ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ಯಾವ್ಯಾವ ರೀತಿದು ಚಾರ್ಜಬಲ್ಲು ಅಂತಾರೆ ಅಥವಾ ಬ್ಯಾಟ್ರಿ ಅಂತಾರೆ, ಅಥವಾ ಅದರ ಏನೇನು ಬಂದಿದೆ ಈಗ?
ಈಗ ಮೊದಲು ಬ್ಯಾಟ್ರಿ ಆಪರೇಟೆಡ್ ಹಿಯರಿಂಗ್ ಏಡ್ಸು ಇತ್ತು, ಈಗಲೂ ಇದೆ.
ಹ್ಞೂ
ಅದ್ರ ಜೊತೆಗೆ ಚಾರ್ಜಿಂಗ್ ಇನ್ಸ್ಟ್ರೂಮೆಂಟ್ಸ್ ಬಂದಿದೆ. ಬ್ಯಾಟ್ರಿ ಇರಲಾರ್ದೆ ನೀವು ಮೊಬೈಲ್ ಥರ ಚಾರ್ಜ್ ಮಾಡಿ ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ಬೋದು. ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸು, ಬೆನಿಫಿಟ್ಸು ಹೇಳ್ತೀನಿ.
ಹ್ಞೂ
ಈಗ ಸಾಮಾನ್ಯವಾಗಿ ಏನಾಗಿರುತ್ತೆ, ಕೆಲವೊಬ್ಬರಿಗೆ ಏಜ್ ಆದವ್ರಿಗೆ ಕೈ ಶೇಕ್ ಆಗ್ತಾ ಇರುತ್ತೆ, ಆ ಬ್ಯಾಟ್ರಿ ಹಾಕೋದಕ್ಕೆ ಆಗಲ್ಲ.
ಅವಾಗ ಏನಾಗುತ್ತೆ, ಬ್ಯಾಟ್ರಿ ಪ್ರಾಪರಾಗಿ ಹಾಕೋಕ್ಕಾಗಲ್ಲ, ಒಬ್ಬರೇ ಇರ್ತಾರೆ ಮನೆಯಲ್ಲಿ, ಅಥವಾ ಅವ್ರ ಮೇಲೆ ಅವರೇ ಡಿಪೆ ಯಾರೂ ಇರಲ್ಲ ಡಿಪೆಂಡೆಂಟ್ಸು. ಅವ್ರಿಗೆಲ್ಲ ಏನಾಗುತ್ತೆ, ಈ ರೀಚಾರ್ಜಬಲ್ ಇನ್ಸ್ಟ್ರೂಮೆಂಟ್ಸು ಭಾಳ ಯೂಸ್ ಆಗುತ್ತೆ. ಅವ್ರಿಗೆ ಬ್ಯಾಟ್ರಿ ತೆಗೆಯೋದು ಹಾಕೋದು ಯಾವ ಪ್ರಾಬ್ಲಮ್ ಇರಲ್ಲ. ಜಸ್ಟ್ ಬ್ಯಾಟ್ರಿನ ಒಂದು ತೋರಿಸ್ತೀನಿ ನಿಮಗೆ. ಈ ಥರ ರೀಚಾರ್ಜಬಲ್ ಇನ್ಸ್ಟ್ರೂಮೆಂಟ್ ಇದು.
ಹ್ಮ್.
ಇದು ನಿಮಗೆ ಈ ಥರ ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ.
ಹ್ಮ್.
ಇದನ್ನ ಹೀಗೆ ಈ ಪೋಡಲ್ಲಿ ಇಡಬೇಕು. ಪಾಡಲ್ಲಿ ಇಟ್ಟಾಗ ನಿಮಗೆ ಚಾರ್ಜ್ ಆಗತ್ತೆ ಆಗಲ್ಲ ಅನ್ನೋದು ಗೊತ್ತಾಗತ್ತೆ, ಇದರಲ್ಲಿ ಗೊತ್ತಾಗತ್ತೆ.
ಹ್ಮ್. ಗೊತ್ತಾಗುತ್ತೆ.
ಪ್ಲಸ್ ಏನಂದರೆ ಇದರಲ್ಲಿ ಬ್ಯಾಟ್ರಿ ತೆಗೆಯೋದು ಹಾಕೋದು ಇರಲ್ಲ. That is first advantage. Second, ಈಗ ಒಂದು ತ್ರೀ ಟು ಫೋರ್ ಅವರ್ಸ್ ನೀವು ಚಾರ್ಜ್ ಮಾಡಿಬಿಟ್ರೆ ನೀವು ಆಲ್ಮೋಸ್ಟ್ ಟ್ವೆಲ್ ಅವರ್ಸ್ ಯೂಸ್ ಮಾಡ್ಬೋದು ಇದು.
ಹ್ಮ್.
ಅಥವಾ ಬೇರೆ ಕಡೆ ಎಲ್ಲಿ ಬೇಕಾದ್ರೂ ನೀವು ತೊಗೊಂಡೋಗಿ ಚಾರ್ಜ್ ಮಾಡ್ಬೋದು, ಕಾರಲ್ಲೂ ಚಾರ್ಜ್ ಮಾಡ್ಬೋದು, ಅದರಿಂದ ತೊಂದರೆ ಏನಿಲ್ಲ. ಆಮೇಲೆ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಈಗ ನೀವು ಒಂದು ಆ್ಯಪ್ ಕೊಡ್ತೀವಿ, ಆ್ಯಪಲ್ಲಿ ನಿಮಗೆ ವಾಲ್ಯೂಮು ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು, ಚಾರ್ಜ್ ಎಷ್ಟಾಗಿದೆ ಅಂತ ಅದ್ರಲ್ಲಿ ತಿಳ್ಕೊಬೋದು, ಎಷ್ಟು ಪರ್ಸೆಂಟೇಜ್ ಚಾರ್ಜ್ ಆಗಿದೆ ಅಂತ ಗೊತ್ತಾಗತ್ತೆ ಆ್ಯಪಲ್ಲಿ, ಮೊಬೈಲ್ನಲ್ಲೇ ಗೊತ್ತಾಗತ್ತೆ ನಿಮಗೆ.
ಹ್ಮ್. ಅದನ್ನು ಅದನ್ನು ಮೊಬೈಲ್ಗೆ ಹ್ಮ್.
ರೈಟ್ ಸೈಡ್ ಎಷ್ಟು ಪರ್ಸೆಂಟೇಜ್ ಚಾರ್ಜ್ ಆಗಿದೆ, ಲೆಫ್ಟ್ ಎಷ್ಟು ಚಾರ್ಜ್ ಆಗಿದೆ ಅಂತ. ಇದು ರೈಟು ಲೆಫ್ಟು, ಈ ರೆಡ್ ಕಲರ್ ಇರೋದು ರೈಟು, ಬ್ಲೂ ಕಲರ್ ಇರೋದು ಲೆಫ್ಟು, ಐಡೆಂಟಿಫಿಕೇಶನ್ ಇದು.
ಹ್ಮ್. ಹ್ಮ್.
ಈ ಥರ ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಸಣ್ಣ ಇನ್ಸ್ಟ್ರೂಮೆಂಟು ಇದು.
ಹ್ಮ್.
ತುಂಬ ಚಿಕ್ಕ ಇನ್ಸ್ಟ್ರೂಮೆಂಟ್ನಲ್ಲಿ ಚಾರ್ಜಿಂಗ್ ಇನ್ನೂ ಬಂದಿಲ್ಲ, ಯಾಕಂದ್ರೆ ಅದಿನ್ನೂ ಈ ನಮ್ಮ ಆರ್ಟಿಕಾನ್ ಇನ್ಸ್ಟ್ರೂಮೆಂಟ್ಸ್ನಲ್ಲಿ ಅದು ಇನ್ನೂ ಮಾಡಿಲ್ಲ ಅವರು. ಯಾಕಂದರೆ ಇದೆಲ್ಲ ಆರ್ಟಿಕಾನ್ ಇನ್ಸ್ಟ್ರೂಮೆಂಟ್ಸ್ನಲ್ಲೇ ನಾನು ಮಾಡ್ತಾ ಇರೋ ಮಾತಾಡ್ತಾ ಇರೋದು.
ಹ್ಮ್.
ಆರ್ಟಿಕಾನ್ ಯಾಕೆ ಹೇಳ್ತೀನಿ ಅಂತಂದರೆ, ಆರ್ಟಿಕಾನು ಡೆನ್ಮಾರ್ಕ್ ಇನ್ಸ್ಟ್ರೂಮೆಂಟ್ಸ್ ಇದು, ಮ್ಯಾನುಫ್ಯಾಕ್ಚರಿಂಗ್ ಡೆನ್ಮಾರ್ಕ್. ಇವತ್ತು ಯುರೋಪಿಯನ್ ಸ್ಟ್ಯಾಂಡರ್ಡ್ಸ್ ಇದೆ, ಅದರಿಂದ ಕ್ವಾಲಿಟಿ ರೆಸ್ಟ್ ಅಶ್ಯೂರ್ಡ್, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ನಿಮಗೆ ಮೂರು ನಾಲ್ಕೈದು ವರ್ಷಕ್ಕೇನು ಪ್ರಾಬ್ಲಮ್ ಇರಲ್ಲ.
ಈ ಸಾಮಾನ್ಯ ಎಷ್ಟು ಎಲ್ಲ ಇರುತ್ತೆ ಇದಕ್ಕೆಲ್ಲ?
ಸಾಮಾನ್ಯವಾಗಿ ಎರಡು ವರ್ಷ ವಾರಂಟಿ ಇರುತ್ತೆ.
ಹ್ಮ್.
ಎರಡು ವರ್ಷ ಆದಮೇಲೆ ನೀವು ಎಕ್ಸ್ಟೆಂಡ್ ಮಾಡ್ಬೋದು ವಾರಂಟಿನ. ಪೀರಿಯಾಡಿಕ್ ಆಗಿ ಸರ್ವಿಸ್ ಮಾತ್ರ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅಂತ ಹೇಳ್ತೀನಿ.
ಹ್ಮ್.
ಈ ಒಂದು ಇದರಲ್ಲಿ ಚಾರ್ಜಲ್ ಚಾರ್ಜೇಬಲ್ಲು ಆಮೇಲೆ ನಾನ್ ಚಾರ್ಜಬಲ್ ಇನ್ಸ್ಟ್ರೂಮೆಂಟ್ಸ್ನಲ್ಲಿ ಇದು ಮೇಜರ್. ಇದು ಬ್ಯಾಟ್ರಿ ಹಾಕೋ ಪ್ರಾಬ್ಲಮ್ ಇರಲ್ಲ ಫಸ್ಟು.
ಹ್ಮ್.
ಆಮೇಲೆ ಚಾರ್ಜ್ ಮಾಡಿದ್ರೆ ನಿಮ್ಗೆ ಹನ್ನೆರಡು ಹನ್ನೆರಡು ಟ್ವೆಲ್ ಅವರ್ಸ್ ಚಾರ್ಜ್ ಮಾಡಿ ಬರುತ್ತೆ ನಿಮಗೆ, ಯೂಸ್ ಮಾಡ್ಬೋದು.
ಹ್ಮ್.
ಆಮೇಲೆ ಇದರಲ್ಲೆಲ್ಲ ಈ ಇನ್ಸ್ಟ್ರೂಮೆಂಟ್ಗಳೆಲ್ಲ ಅಡ್ವಾನ್ಸ್ ಇನ್ಸ್ಟ್ರೂಮೆಂಟ್ಸ್ ಇದೆಲ್ಲ. ನಾನು ಹೇಳಿದ್ನಲ್ಲ ಈಗ, ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಇದೆ. ಆಮೇಲೆ ನಿಮಗೆ ಬ್ಯಾ ಇನ್ಸ್ಟ್ರೂಮೆಂಟ್ ಎಲ್ಲಾರ ಕಳೆದೋದ್ರೆ ನಿಮಗೆ ಟ್ರೇಸ್ ಮಾಡುತ್ತೆ, ಎಲ್ಲೋ ಎಲ್ಲೋ ಎಲ್ಲಿ ಕಳೆದಿದೆ, ಯಾವ ಜಾಗದಲ್ಲಿ ಕಳೆದಿದೆ ಅಂತ ಗೊತ್ತಾಗುತ್ತೆ ಮೊಬೈಲಿಂದ.
ಹ್ಮ್.
ಇವೆಲ್ಲ ಅಡ್ವಾಂಟೇಜಸ್ ಇರುತ್ತೆ ಇದರಲ್ಲಿ. ಆಮೇಲೆ ತುಂಬ ಕನ್ವೆನ್ಷನಲ್ ಆಗಿ ದಪ್ಪ ಇನ್ಸ್ಟ್ರೂಮೆಂಟ್ ಇಲ್ಲ, ವೆರಿ ಲೈಟ್ ವೇಟ್ ಇನ್ಸ್ಟ್ರೂಮೆಂಟು. ಯಾರು ಬೇಕಾದ್ರೂ ಲೈಕ್ ಮಾಡ್ಬೋದು, ಹಾಕೋಬೋದು, ಯಾವ ಏಜ್ನವರು ಹಾಕೋಬೋದು. ಆಪ್ರೇಷನ್ಸ್ ಭಾಳ ಈಸಿ, ಬರೀ ಚಾರ್ಜ್ ಮಾಡೋದು ಇಡೋದು ಅಷ್ಟು ಬಿಟ್ಟರೆ ಆನ್ ಆ್ಯಂಡ್ ಆಫ್ ಸ್ವಿಚ್ ಇರುತ್ತೆ. On and off on and off ಸ್ವಿಚ್ಚನ್ನ ಹೇಳ್ಕೊಡ್ತೀವಿ. ಈಗ ನೋಡಿ, ಇದನ್ನು ಜಸ್ಟ್ ಪ್ರೆಸ್ ಮಾಡಿದ್ರೆ ಒಂದು ಲೈಟ್ ಬರುತ್ತೆ. ಗ್ರೀನ್ ಲೈಟ್ ಬಂದರೆ ಆನು.
ಆನು.
ಅದನ್ನೇ ಒಂದು ಎರಡು ನಿಮಿಷ ಆದಮೇಲೆ ಆ ಗ್ರೀನ್ ಲೈಟ್ ಹೋಗುತ್ತೆ. ಮತ್ತು ಅದನ್ನೇ ಒಂದು ಸಲ ಸ್ವಿಚ್ ಒತ್ತಿದ್ರೆ ಈ ಬಟನ್ನ ಆಫ್ ಆಗುತ್ತೆ. ನೋಡಿ, ತೋರಿಸ್ತೀನಿ. ಇದು ಯೆಲ್ಲೋ ಲೈಟ್ ಬಂದರೆ ಆಫ್ ಆಫ್ ಆಗುತ್ತೆ ಅಷ್ಟೇ. ಇದರಲ್ಲಿ ಭಾಳ easy to use, user friendly, ತುಂಬ ಚೆನ್ನಾಗಿದೆ ಯೂಸ್ ಮಾಡೋಕ್ಕೆ.
ಎಷ್ಟು ಆಗುತ್ತೆ ಇದಕ್ಕೆ?
ಇದು ನಿಮಗೆ ಐವತ್ತೈದು ಸಾವಿರದಿಂದ ಶುರು ಆಗುತ್ತೆ ಈ ಇನ್ಸ್ಟ್ರೂಮೆಂಟ್ಗಳು. ಸ್ವಲ್ಪ ಎಕ್ಸ್ಪೆನ್ಸಿವ್, ಆದರೆ trouble free, maintenance free, ಬ್ಯಾಟ್ರಿದು cost ಉಳಿಯುತ್ತೆ ನಿಮಗೆ. ಯಾಕಂದರೆ ಬೇರೆ ಇನ್ಸ್ಟ್ರೂಮೆಂಟಲ್ಲಿ ಒಂದೊಂದು ಬ್ಯಾಟ್ರಿ ನೀವು ಹದಿನೈದು ದಿವಸಕ್ಕೆ, ಹನ್ನೆರಡು ದಿವಸಕ್ಕೆ ಚೇಂಜ್ ಮಾಡಬೇಕು. ಒಂದೊಂದು ಬ್ಯಾಟ್ರಿ ತಿಂಗಳಲ್ಲಿ ಎರಡೆರಡು ಬ್ಯಾಟ್ರಿ ಬೇಕು ಒಂದು ಕಿವಿಗೆ.
ಹೋಗೇ ಬಿಡ್ತದೆ.
ಹೋಗ್ಬಿಡ ಅದು ಹೊರ್ಟೋಗುತ್ತೆ. ಅದ್ರ ಅದ್ರ ಪವರ್ ಅಷ್ಟೇ. ನೂ ಹಂಡ್ರೆಡ್ ನೂರು ಗಂಟೆ ಬರುತ್ತೆ ಒಂದು ಬ್ಯಾಟ್ರಿ. ಅವೆಲ್ಲ ನೂರು ಗಂಟೆ ಕಾಲ ಯೂಸ್ ಮಾಡ್ಬೋದು ಒಂದು ಬ್ಯಾಟ್ರಿ ಹಾಕಿದ್ರೆ.
ಬಟ್ ಆ ಬ್ಯಾಟ್ರಿ ಚಾರ್ಜ್ ಎಷ್ಟಿರುತ್ತೆ ಅಂದರೆ? ಅದು ಅಲ್ಲ, ರುಪೀಸ್.
ಅದು ನೂರು ಗಂಟೆ ಕಾಲ ಇರುತ್ತೆ. ಅದು ಐವತ್ತು ರೂಪಾಯಿ. ಅದು ಒಂದು ಬ್ಯಾಟ್ರಿ ಕಾಸ್ಟ್ಗೆ ಐವತ್ತು ರೂಪಾಯಿ ಆಗುತ್ತೆ. ತಿಂಗಳಲ್ಲಿ ನೂರು ರೂಪಾಯಿ ಖರ್ಚದು. ಇದರಲ್ಲಿ ಅದಿಲ್ಲ, ಜಸ್ಟ್ ಚಾರ್ಜ್ ಮಾಡಿದ್ರೆ ಆಯಿತು. ನಿಮ್ಮ ಮೊಬೈಲ್ ಹ್ಯಾಕ್ ಚಾರ್ಜ್ ಮಾಡ್ತೀರೋ, ಮನೆಗೆ ಬಂತಂದ್ರೆ ಚಾರ್ಜ್ ಮಾಡಿ three hours full day use ಮಾಡ್ಬೋದು. ಒಂದು ಅಡ್ವಾಂಟೇಜ್ ಇದೆ ಇದರಲ್ಲಿ.
ಹ್ಞೂ
ಆಮೇಲೆ ನಿಮಗೆ ಸರ್ವಿಸ್ ಇದು. ಆಮೇಲೆ ಈಗ ನೀವೆಲ್ಲೋ ಇದು ಸ್ಮಾರ್ಟ್ ಚಾರ್ಜರ್ ಅಂತ ಹೇಳ್ತಾರೆ ಇದಕ್ಕೆ. ಸ್ಮಾರ್ಟ್ ಚಾರ್ಜರ್ ಏನಂದರೆ ನೀವು ಹೊರಗಡೆ ಎಲ್ಲಾರ ಹೋದರೆ ಇದನ್ನ ತೊಗೊಂಡು ಹೋಗ್ಬೋದು.
ಹ್ಞೂ
ಇದನ್ನ ಚಾರ್ಜ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಟೋಮೆಟಿಕ್ ಇದು ವೈರ್ಲೆಸ್ ಇದು.
ಹ್ಞೂ
ಇದರಲ್ಲೇ ಚಾರ್ಜ್ ಇರುತ್ತೆ. ಚಾರ್ಜ್ ಆಗೋದಾಗ ಇದಕ್ಕೆ ಹಾಕ್ಬೋದು.
ಹ್ಞೂ
ಸ್ಮಾರ್ಟ್ ಚಾರ್ಜರ್ ಅಂತ ಇದು. ಈಗ ನೀವು ಇಯರ್ ಪಾಡ್ಸ್ನ ಚಾರ್ಜ್ ಮಾಡಿ ತೊಗೊಂಡೋಗಿರ್ತಾರೆ ನೋಡಿ, ಕಾರ್ಲಿ ಇಟ್ಕೊಂಡಿರ್ತಾರೆ, ಅದೇ ಥರ ಇದು.
ಕರೆಕ್ಟು.
ಈ ಥರ ಇದನ್ನು ಯೂಸ್ ಮಾಡ್ಬೋದು.
ಹ್ಞೂ
ಇದು ಸಪ್ರೇಟಾಗಿ ತೊಗೋಬೇಕು ಇದನ್ನೆಲ್ಲ. ಇದು ಇನ್ಸ್ಟ್ರೂಮೆಂಟ್ ಜೊತೆನೇ ಬರುತ್ತೆ. ಇದಾದರೆ ಸಪ್ರೇಟಾಗಿ ತೊಗೋಬೇಕು. ಇದು ಎಕ್ಸ್ಟ್ರಾ ಚಾರ್ಜರ್.
ಹ್ಞೂ ಹ್ಞೂ
ಅದರಿಂದ ವೆರಿ ಕನ್ವಿನಿಯೆಂಟ್ ಫಾರ್ ಎಲ್ಲರಿಗೂ, ಯಾವ ಏಜ್ನವ್ರಿಗೂ ಕನ್ವಿನಿಯೆಂಟ್ ಇದು. ಇಂಥ ಏಜ್ನವರೇ ತೊಗೋಬೇಕು ಅಂತ ಏಜ್ನವ್ರು ಏನಿಲ್ಲ. ಭಾಳ ಕನ್ವಿನಿಯೆಂಟು, ಕ್ಲಾರಿಟಿ ಇರುತ್ತೆ ಇನ್ಸ್ಟ್ರೂಮೆಂಟ್ಸ್ನಲ್ಲಿ, ಕ್ವಾಲಿಟಿ ಚೆನ್ನಾಗಿರುತ್ತೆ. Especially Oticon best in the world.
ಹ್ಞೂ
ಇದು ಯಾವುದೇ ಆಗಲಿ ಚೈನಾ ಮೇಕಲ್ಲ, ಡೆನ್ಮಾರ್ಕಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಇವತ್ತಿಗೂ ಎಲ್ಲ ಇನ್ಸ್ಟ್ರೂಮೆಂಟು ಅಲ್ಲಿಂದಾನೇ ಬರುತ್ತೆ. ಅದರಿಂದ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸರ್ವಿಸ್ ಬಗ್ಗೆ ಹೇಳಬೇಕಂದ್ರೆ, ಈಗ ಸರ್ವಿಸ್ಗೆ ಹೇಗೆ ನೀವು ಕೊಡಬೇಕು ಅಂತ ಒಂದು ತಲೆಯಲ್ಲಿರುತ್ತೆ. ಏನಿದು ತುಂಬ ಖರ್ಚಿರುತ್ತಾ ಇದಕ್ಕೆ ಇನ್ಸ್ಟ್ರೂಮೆಂಟ್ಗಳಿಗೆ ಸರ್ವಿಸ್ ಅಂತ? ಇಲ್ಲ, ಎರಡು ವರ್ಷ ಅದನ್ನು ನಾವೇ ಮೇಂಟೈನ್ ಮಾಡ್ತೀವಿ. ಅದಕ್ಕೇನು ನೀವು ಸರ್ವಿಸ್ ಚಾರ್ಜಸ್ ಕೊಡೋಂಗಿಲ್ಲ. ಕಂಪ್ನಿಯವರಿಂದ ಎರಡು ವರ್ಷ ವಾರಂಟಿ ಇರುತ್ತೆ. ಎರಡು ವರ್ಷ ವಾರಂಟಿ ಅಂದರೆ ಆರಾರು ತಿಂಗಳಿಗೆ ಒಂದ್ಸಲಿ ನೀವು ಕೊಡಬೇಕು. ಒಂದ್ಸಲಿ ಇನ್ಸ್ಟ್ರೂಮೆಂಟ್ ಕೊಟ್ಟರೆ ಒಂದು ಐದಾರು ದಿವಸದಲ್ಲಿ ವಾಪಸ್ ಕೊಡ್ತೀವಿ ನಾವು ನಿಮಗೆ. ಆ ವಾರಂಟಿ ಕಾರ್ಡ್ ಅಂತ ಕೊಟ್ಟಿರ್ತೀವಿ, ಕಾರ್ಡ್ ಜೊತೆ ನೀವು ವಾರಂಟಿ ಸರ್ವಿಸ್ ಕೊಡಬೇಕು. ನಿಮ್ಗೆ ಎರಡು ವರ್ಷದ ತನಕ ಏನೂ ಪ್ರಾ ಮೇಂಟೆನೆನ್ಸ್ ಹೆಚ್ಚಿಗೆ ಬರಲ್ಲ. ಅಂದರೆ ಅದನ್ನ ನೀರು ಬೀಳಲಾರ್ದಂಗೆ, ಎಣ್ಣೆ ಬೀಳಲಾರ್ದಂಗೆ ಸ್ವಲ್ಪ ಅದನ್ನು ಕಾಪಾಡ್ಕೋಬೇಕು.
ಹ್ಞೂ
ಈಗ ಸ್ನಾನ ಗೀನ ಮಾಡ್ಬೇಕಾದ್ರೆ ತೆಗ್ದಿಡ್ಬೇಕು, ಮಲ್ಕೋಬೇಕಾದ್ರೆ ತೆಗ್ದಿಡ್ಬೇಕು. ಆಮೇಲೆ ಈಗ ಎಲ್ಲೋ ತುಂಬ ಗಾಳಿ ಮಳೆ ಬರುತ್ತೆ, ಅವಾಗ ತೆಗಿಬೇಕು. ಅದೆಲ್ಲ ಹೇಳ್ಕೊಡ್ತೀವಿ.
ಅದನ್ನೆಲ್ಲ ಮೇಂಟೈನ್ ಮಾಡಿದ್ರೆ ನಿಮಗೆ ಒಂದು ಒಂದು ಸಾಮಾನ್ಯವಾಗಿ ಒಂದು ನಾಲ್ಕು ನಾಲ್ಕೈದು ವರ್ಷ ಯೂಸ್ ಮಾಡ್ಬೋದು ಒಂದು ಇನ್ಸ್ಟ್ರೂಮೆಂಟ್ನ.
ಹ್ಮ್ ಹ್ಮ್
ಆಮೇಲೂ ಅಷ್ಟೇ, ಎರಡು ವರ್ಷ ಆದಮೇಲೆ ಸರ್ವಿಸ್ ಮಾಡಿಸ್ಲೇಬೇಕು ಆರಾರು ತಿಂಗಳಿಗೆ. ಅದು ನಿಮ್ಗೆ ಒಂದು ನಾಮಿನಲ್ ಅಮೌಂಟ್ ಇರುತ್ತೆ, ಒಂದು ಒಂದ್ಸಲಿ ಸರ್ವಿಸ್ ಕೊಟ್ಟರೆ ಇಷ್ಟು ಅಂಥೇಳಿ. ಅದನ್ನು ನೀವು ಅಂಥ ಕಾಸ್ಟ್ಲಿ ಏನು ಇನ್ಸ್ಟ್ರೂಮೆಂಟ್ಸ್ ಅಲ್ಲ, ಬಟ್ ಸರ್ವಿಸ್ ಮಾಡಿಸ್ಬೇಕು. ಸರ್ವಿಸ್ ಕೇಳಬೇಕು, ನೀವು ಬಂದು ನೀವಾಗೇ ಬಂದು ಸರ್ವಿಸ್ ಕೊಡಬೇಕು.
ಹ್ಮ್
ಇದೊಂದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ನೀವು ಮೇಂಟೈನ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಅದ್ರ ಒಳಗಡೆ ಎಲ್ಲ ಈ ಪಾಚಿ ಕಟ್ಕೊಂಡಂಗೆ ಕರೋಷನ್ ಅಂತ ಹೇಳ್ತಾರೆ.
ಹ್ಮ್
ಅದಾದಾಗ ನಿಮಗೆ ಮಷಿನ್ ಹಾಳಾಗೋ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಮ್
ಅದಕ್ಕೆ ಅವಾಗವಾಗ ಸರ್ವಿಸ್ ಕೊಟ್ಟಾಗ ಏನು ಮಾಡ್ತೀವಿ, ಅದನ್ನೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಒಂಥರ ವಾಟರ್ ವಾಶ್ ಥರ ಮಾಡಿ, ವಾಟರ್ ವಾಶ್ ಅಲ್ಲ, ಒಂಥರ ಕ್ಲೀನಿಂಗ್, ಅದು ಕ್ಲೀನಿಂಗ್ ಪ್ರಾಸೆಸ್ ಇರುತ್ತೆ ಅದ್ರದ್ದೇ, ಅದು ಮಾಡಿ ಕೊಟ್ಟಾಗ ನಿಮಗೆ ಮೇಂಟೆನೆನ್ಸ್ ಚೆನ್ನಾಗಾಗುತ್ತೆ ಫಸ್ಟು. ಆಮೇಲೆ ಈಗ ಇನ್ನೊಂದು ವಿಷಯ ಭಟ್ರೆ ನಿಮ್ಗೆ ಹೇಳ್ತೇನೆ, ಈಗ ಎಷ್ಟು ಗಂಟೆಗೆಲ್ಲ ಹಾಕೋಬೇಕು, ಹೇಗೆ ಹಾಕೋಬೇಕು ಅಂತ ಒಂದು ಕ್ವಶನ್ ಇರುತ್ತೆ. ಕೆಲವೊಬ್ಬರಿಗೆಲ್ಲ ಹೊಸ ಹೊಸದಾಗಿ ಇನ್ಸ್ಟ್ರೂಮೆಂಟ್ ತಗೊಳ್ಳೋರ್ಗೆ, ನಾನು ಒಂದ್ಸಲಿ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಎಷ್ಟು ಗಂಟೆ ಕಾಲ ಹಾಕೋಬೇಕು, ಯಾವಾಗ ಹಾಕೋಬೇಕು, ಯಾವಾಗ ಹಾಕೋಬಾರ್ದು, ಆಲ್ರೆಡಿ ಅವ್ರಿಗೆ ಗೊತ್ತಿರುತ್ತೆ. ಇದು ನಾನು ಹೇಳೋದಂದ್ರೆ ನ್ಯೂ ಕಮರ್ಸ್ಗೆ. ಈಗ ಹಿಯರಿಂಗ್ ಟೆಸ್ಟ್ ಮಾಡಿಸ್ತೀರಾ, ಮಾಡಿಸಿದ ತಕ್ಷಣ ನಿಮಗೆ ಹಿಯರಿಂಗ್ ಲಾಸ್ ಇದೆ ಅಂತ ಹೇಳ್ತಾರೆ. ಹಿಯರಿಂಗ್ ಲಾಸ್ ಏನಿದೆ ಅಂದರೆ ನರಗಳಲ್ಲಿ ದೌರ್ಬಲ್ಯತೆ ಇದ್ದಾಗ ಮಾತ್ರ ನೀವು ಇನ್ಸ್ಟ್ರೂಮೆಂಟ್ ಹಾಕೋಬೇಕು. ಇದನ್ನ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಅದನ್ನ ಒಂದು ತಿಳುವಳಿಕೆ ಕೊಡ್ತಾ ಇದ್ದೀನಿ ನಮ್ಮ ಕಸ್ಟಮರ್ಸ್ಗೆ ಅಥವಾ ನಿಮ್ಮ ಪೇಷಂಟ್ಸ್ಗೆ.
ಹ್ಮ್
ಅವಾಗ ಏನಾಗುತ್ತೆ, ಫಸ್ಟು ಒಂದು ಟೆನ್ ಫಿಫ್ಟೀನ್ ಡೇಸು ನಾನೇನು ಹೇಳ್ತೀನಿ ಎಲ್ಲರಿಗೂ, ಒಂದು ತ್ರೀ ತ್ರೀ ಫೋರ್ ಅವರ್ಸ್ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅದನ್ನು ಹೇಳ್ತೀನಿ ಅಂತಂದರೆ, ಯಾವುದೇ ಶಬ್ದಗಳೇ ಆಗಲಿ ಒಂದೇ ಸಲಿಗೆ ನಿಮಗೆ ಬ್ರೈನ್ಗೆ ಹೋದಾಗ ಬ್ರೈನ್ ಆನ್ಸರ್ ಮಾಡಲ್ಲ. ಅದೊಂದು ಪ್ರಾಸೆಸ್. ಆ ಪ್ರಾಸೆಸ್ಗೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಈಗ ಸಡನ್ನಾಗಿ ಒಂದು ದಿವಸಕ್ಕೆ ಎಂಟು ಗಂಟೆ ಕಾಲ ಹಾಕೊಂಡ್ರೆ ಅಂತ ತಿಳ್ಕೊಳ್ಳಿ, ಏನಾಗತ್ತೆ ಅಂತ ಕೇಳ್ಬೋದು. ಸಡನ್ನಾಗಿ ಒಂದು ದಿವಸಕ್ಕೆ ಹೊಸದಾಗಿ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡೋರು ಎಂಟು ಗಂಟೆ ಕಾಲ ಹಾಕ್ಕೊಂಡ್ರೆ ಏನೂ ಆಗಲ್ಲ. ನಿಮ್ಗೆ ತಲೆನೋವು ಬರ್ಬೋದು, ತಲೆ ಭಾರ ಅನಿಸ್ಬೋದು.
ಹ್ಮ್
ಆಕ್ಟಿವೇಶನ್ ಆದಾಗ ತಲೆನೋವು ಬರ್ಬೋದು, ತಲೆ ಭಾರ ಬರ್ಬೋದು. ಅದನ್ನೆಲ್ಲ ಹೇಳಿರ್ತೀವಿ ನಾವು, ಪ್ರಿಕಾಷನ್ ಹೇಳಿರ್ತೀವಿ. ಅದಕ್ಕೆ ಇನಿಷಿಯಲಿ ಒಂದು ವಾರ ಹತ್ತು ದಿವಸ ಮೂರು ಮೂರು ಗಂಟೆನೇ ಹಾಕೋಬೇಕು, ಕಂಟಿನ್ಯೂಸ್ ಆಗಿ ಹಾಕೋಬಾರ್ದು. ಒನ್ ಅವರ್ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಮತ್ತೆ ಇನ್ನೊಂದು ಟೂ ಅವರ್ಸ್ ಹಾಕ್ಕೊಂಡು ಹಾಗೆ ಅದನ್ನೆಲ್ಲ ನಾವು ಗೈಡ್ ಮಾಡ್ತೀವಿ ನಿಮಗೆ. ಅದು ಮಾಡೋದ್ರಿಂದ ಏನಾಗುತ್ತೆ, ನೀವು ನೀವು ಅಕ್ಸೆಪ್ಟೆನ್ಸ್ ಬರುತ್ತೆ ನಿಮಗೆ, ಅಂದರೆ ಹಾಕ್ಕೋಬೇಕು ಅಂತ ನಿಮ್ಗೆ ಖುಷಿ ಆಗುತ್ತೆ. ನಾವು ಸುಮ್ಮನೆ ಇನ್ಸ್ಟ್ರೂಮೆಂಟ್ ಕೊಟ್ಟ ತಕ್ಷಣ ನಿಮಗೆ ಗಾಬರಿ ಆಗಬಾರ್ದು. ಎಲ್ಲಾನು ಕೆಲ್ಸಕ್ಕೆ ಸ್ಟಾರ್ಟ್ ಆದ ತಕ್ಷಣ ಗಾಬರಿ ಆಗುತ್ತೆ ಮನುಷ್ಯನಿಗೆ. ಒಂದು ಹತ್ತು ಹದಿನೈದು ನಿಮಿಷ ನಿಮ್ಗೆ ಗಾಬರಿ ಆಗುತ್ತೆ. ಅದಕ್ಕೆ ಮೈಂಡ್ಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕು, ಯಾವುದೇ ವಿಷಯ ಆಗಲಿ. ಈಗ ಹಿಯರಿಂಗ್ ಏಡ್ ಹಾಕ್ಕೊಂಡಾಗ ಎಲ್ಲ ಕೇಳಿಸ್ಬಿಡತ್ತೆ ಅಂತಲ್ಲ. ಹಿಯರಿಂಗ್ ಏಡ್ ಏನಂದರೆ ನಿಮಗೊಂದು ವಸ್ತು ಅಷ್ಟೇ, ಅದೊಂದು ಏಡ್. ಅದು ಅದೇನು ಮಾಡುತ್ತೆ, ನಾರ್ಮಲಿ ಇದು ಬ್ರೈನ್ಗೆ ಇನ್ಫಾರ್ಮೇಷನ್ ಕೊಡುತ್ತೆ, ಕೇಳಿಸೋಕ್ಕೆ ಸ್ಟಾರ್ಟ್ ಆಯಿತು ಅಂತ. ಕೇಳ್ಸೋಕ್ಕೆ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಬ್ರೈನ್ ಇನ್ಫಾರ್ಮೇಷನ್ ಕೊಟ್ಟಾಗ ಬ್ರೈನ್ ಆ್ಯಕ್ಟಿವೇಶನ್ ಆಗುತ್ತೆ. ಹೇಗಾಗತ್ತೆ, ಕಣ್ಣಿಂದ ನೋಡಬೇಕು, ತುಟಿಯಿಂದ ಆಲಿಸ್ಬೇಕು, ಕಿವಿಯಿಂದ ಕೇಳಿಸ್ಬೇಕು, ಬ್ರೈನ್ಗೆ ಹೋಗುತ್ತೆ. ಬ್ರೈನ್ ಹೋಗಿ ಬ್ರೈನ್ ಆನ್ಸರ್ ಮಾಡುತ್ತೆ. ಇದೆಲ್ಲ ಒಟ್ಟಿಗೆ ಸಿಂಕ್ರನೈಸ್ ಆಗೋದು ಭಾಳ ಕಷ್ಟ. ಕೆಲವೊಬ್ರಿಗಾಗತ್ತೆ, ಕೆಲವೊಬ್ರಿಗಾಗಲ್ಲ. ಕೆಲವೊಬ್ರು ಡಾಕ್ಟ್ರ್ ಕೇಳ್ತೀರ ನೀವು, ಇನ್ಸ್ಟ್ರೂಮೆಂಟ್ ಹಾಕ್ಕೊಂಡಿದ್ದೀವಿ ಡಾಕ್ಟ್ರೆ, ಕೇಳಿಸಲ್ಲ ಸರಿಗೆ ಅಂತೀರ. ಅದಕ್ಕೆ ಇದನ್ನೆಲ್ಲ ಹೇಳಬೇಕು ನಾವು ನಿಮಗೆ. ಇದು ಏನಾಗುತ್ತೆ ಅಂದರೆ, ಒಂದು ನೀವು ಇನ್ಸ್ಟ್ರೂಮೆಂಟ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಈ ಡಿಮ್ನಿಷಿಯಾ ಅಂತ ಒಂದು ರೋಗ ಇದೆ. ಡಿಮ್ನಿಷಿಯಾ ರೋಗ ಅಂದರೆ ಈಗ ಮರುವಿಕೆ, ಮರುವಿಕೆನ ತಪ್ಪಿಸ್ಬೋದು. ಈಗ ಎಷ್ಟೋ ಜನಕ್ಕೆ ವಯಸ್ಸಾದಂಗೆ ಆದಂಗೆ ಆದಂಗೆ ಮರ್ತೋಗುತ್ತೆ, ಕೆಲವೊಂದು ವಿಷಯಗಳು ಮರ್ತೋಗುತ್ತೆ, ಹೆಸರುಗಳು ಮರ್ತೋಗುತ್ತೆ, ಎಲ್ಲ ಮರ್ತೋಗುತ್ತೆ. ಆ ಮರುವಿಕೆ ರೋಗನ ತಡೆಗಟ್ಟಬಹುದು ಹಿಯರಿಂಗ್ ಏಡ್ ಹಾಕ್ಕೊಳ್ಳೋದ್ರಿಂದ. ಹೇಗೆ ಅಂತ ಕೇಳ್ತೀರ ನೀವು. ಹಿಯರಿಂಗ್ ಏಡ್ ಹಾಕ್ಕೊಂಡಾಗ ನಿಮ್ಮ ಮೆದುಳಿನಲ್ಲಿ ಒಂದು ಅಂಗಾಂಗ, ಮೆದುಳಿನಲ್ಲಿ ಒಂದು ಇದಿರುತ್ತೆ, ಆಕ್ಟಿವೇಶನ್ ಆಗುತ್ತೆ. ಆ ಮೆದುಳು ಏನಾಗಿರುತ್ತೆ, ಫೇಡ್ ಆಗಿಬಿಟ್ಟಿರುತ್ತೆ. ಫೇಡ್ ಅಂದರೆ ಒಂಥರ ಮಾಸ್ಕ್ ಆಗಿರುತ್ತೆ ಅದು. ಅದು ಆನ್ಸರ್ ಮಾಡೋ ಕೆಪಾಸಿಟಿ ಕಳ್ಕೊಂಡಿರುತ್ತೆ. ಮತ್ತೆ ಅದಕ್ಕೆ ಶಕ್ತಿ ಬರೋದು ಹೇಗೆ? ಹಿಯರಿಂಗಿಂದಾನೇ ಬರುತ್ತೆ. ನಾವು ಹಿಯರಿಂಗ್ ಏಡು ಆ್ಯಕ್ಚುಲಿ ಮೆದುಳಿನಿಂದ ವರ್ಕ್ ಆಗುತ್ತೆ ಹಿಯರಿಂಗು, ಕಿವಿಯಿಂದ ಅಲ್ಲ. ಒಂದು ಸಮ್ ಪಾರ್ಟ್ ಮೆದುಳು. ನಾವು ಅನ್ಕೋತೀವಿ ಕಿವಿ ಕೇಳಿಸ್ ಇನ್ಸ್ಟ್ರೂಮೆಂಟ್ ಹಾಕೊಂಡ ತಕ್ಷಣ ಕೇಳ್ಬಿಡುತ್ತಾ ಡಾಕ್ಟ್ರೇ ಅಂತ ಕೇಳ್ತಾರೆ. ಕೇಳಲ್ಲ, ಎಲ್ಲಾನು ಕೇಳಲ್ಲ, ಕ್ರಮೇಣ ಕೇಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅದು ಮೆದುಳಿನಲ್ಲೂ ಇದೆ. ಆ ಮೆದುಳು ಏನು ಮಾಡುತ್ತೆ, ಆನ್ಸರ್ ಮಾಡಬೇಕು, ಅದು ಆಕ್ಟಿವೇಶನ್ ಆಗಬೇಕು, ಅದಕ್ಕೆ ಗೊತ್ತಾಗಬೇಕು ನೀವು ಇನ್ಸ್ಟ್ರೂಮೆಂಟ್ ಹಾಕ್ಕೊಂಡಿದ್ದೀರಾ, ನನಗೆ ಕೇಳಿಸೋಕ್ಕೆ ಸ್ಟಾರ್ಟ್ ಆಗಿದೆ, ಅದು ಗೊತ್ತಾಗಬೇಕು. ಅದು ಒಂದು ಪ್ರಾಸೆಸ್. ಅದು ಅದು ತುಂಬ ಕಾಂಪ್ಲಿಕೇಶನ್ ಪ್ರಾಸೆಸ್, ನನಗೆ ಗೊತ್ತಿಲ್ಲ ಅದು. ಬಟ್ ಏನೋ ಎಷ್ಟು ಗೊತ್ತಿದ್ದ ಮಟ್ಟಕ್ಕೆ ನಾನು ಹೇಳ್ತಾ ಇದ್ದೀನಿ. ಆ ಪ್ರಾಸೆಸ್ ಆಗಕ್ಕೆ ಟೈಮ್ ತಗೊಳುತ್ತೆ. ಅದಕ್ಕೆ ನಾನು ಹೇಳೋದು ಐದು ನಿಮಿಷದಲ್ಲಿ, ಹತ್ತು ನಿಮಿಷದಲ್ಲಿ, ಎರಡು ದಿವಸದಲ್ಲಿ, ಮೂರು ದಿವಸದಲ್ಲಿ, ಒಂದು ವಾರದಲ್ಲಿ ಕೇಳ್ಸೋಕ್ಕೆ ಶುರು ಆಗಲ್ಲ, ಎಲ್ಲಾನು ಕೇಳ್ಸೋಕ್ಕೆ ಸಾಧ್ಯ ಇಲ್ಲ. ಆ ಪ್ರಾಸೆಸ್ಗೆ ನಾವು ಬಿಡಬೇಕು. ಫಸ್ಟು ಹಾಕ್ಕೋಬೇಕು, ನೀವು ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಮತ್ತೆ ತೆಗಿಬೇಕು, ಹಾಕ್ಕೋಬೇಕು. ಅವಾಗ ಅವಾಗ ಏನಾಗುತ್ತೆ, ಅದು ನಿಮಗೆ ಸ್ಟಾರ್ಟ್ ಆಗುತ್ತೆ ಆ್ಯಕ್ಟಿವೇಶನ್. ಆ activation process it's a wonderful process. ಅದಕ್ಕೆ ಅಲೋ ಮಾಡ್ಕೊಡ್ಬೇಕು ನಾವು. ಆ ಅಲೋ ಮಾಡ್ಕೊಡ್ಬೇಕಾದ್ರೆ ನಿಮಗೆ ಈ ಕೆಲವೊಂದು ತೊಂದರೆಗಳು ಬರುತ್ತೆ, ತಲೆನೋವು ಬರುತ್ತೆ, ತಲೆ ಭಾರ ಅನಿಸುತ್ತೆ.
ಇನ್ನು ಜನರಲ್ ಆಗಿ ಬೇರೆ ಏನಾದರೂ?
ಜನರಲ್ಲಾಗಿ ಅದೇ ಈಗ ಇನ್ಸ್ಟ್ರೂಮೆಂಟ್ನ ನೀರು ಬೀಳಬಾರ್ದು ಅದೆಲ್ಲ ಹೇಳಿದ್ದೀನಿ ನಾನು ನಿಮಗೆ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡಬೇಕು. ಸುಮ್ಮನೆ ನೀವು ಹಾಕೋತೀರಾ, ಅದಕ್ಕೆಲ್ಲ ವ್ಯಾಕ್ಸ್ ಬ್ಲಾಕ್ ಆಗುತ್ತೆ. ಆ ವ್ಯಾಕ್ಸ್ ಬ್ಲಾಕ್ ಆದಾಗ ಆ್ಯಕ್ಚುಲಿ ವ್ಯಾಕ್ಸ್ ಗಾರ್ಡ್ ಅಂತ ಕೊಟ್ಟಿರ್ತೀವಿ. ಅದೇ ಒಂದು ಇನ್ಸ್ಟ್ರೂಮೆಂಟ್ಗಳಿಗೆ ಆ ವ್ಯಾಕ್ಸ್ ಒಳಗಡೆ ಹೋಗ್ಲಾರ್ದಂಗೆ ಒಂದು ತಡೆಯೋಕ್ಕೆ ಒಂದು ಗಾರ್ಡ್ ಅಂತ ಇರುತ್ತೆ. ಅವಾಗವಾಗ ಆ ವ್ಯಾಕ್ಸ್ ಗಾರ್ಡ್ನ ಚೇಂಜ್ ಮಾಡಬೇಕು.
ಹ್ಞೂ
ಈ ಟಿಪ್ಸ್ಗಳೆಲ್ಲ ಏನಂದರೆ ನಾವೆಲ್ಲ ಹೇಳ್ತೀವಿ ನಿಮಗೆ, ಅದನ್ನು ನೀವು ಅರ್ಥ ಮಾಡಿಕೊಂಡು ಕೇಳಿಸ್ಕೊಂಡು ಅದು ನೆನ್ಪಿಟ್ಕೊಂಡಿರ್ಬೇಕು. ಈಗ ಕೆಲವೊಬ್ಬರಿಗೆ ವ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಅದರಲ್ಲಿ ಎರಡು ಥರ ವ್ಯಾಕ್ಸ್ ಇದೆ. ಒಂದು ಡ್ರೈ ವ್ಯಾಕ್ಸ್ ಅಂತ ಇರುತ್ತೆ, ಒಂದು ವೆಟ್ ವ್ಯಾಕ್ಸ್ ಅಂತ ಇರುತ್ತೆ. ಅಂದರೆ ಒಂಥರ ಆಯಿಲಿಶ್ ವ್ಯಾಕ್ಸ್. ಸಿ ಅದು ವ್ಯಾಕ್ಸು ಕಲೆಕ್ಷನ್ ಹೆಂಗಾಗುತ್ತೆ ಅಂದರೆ, ಕಿವಿ ಒಳಗಡೆಯಿಂದ ಬರೋ ವ್ಯಾಕ್ಸು ಬೇರೆ, ಈ ಕಿವಿ ಚರ್ಮದಿಂದ ಬರೋ ವ್ಯಾಕ್ಸ್ ಬೇರೆ. ಚರ್ಮದಿಂದ ಕೆಲವೊಬ್ಬರಿಗೆ ಡ್ರೈ ಥರ ಬರುತ್ತೆ, ಡ್ಯಾಂಡ್ರಫ್ ಥರ. ಆ ಡ್ರೈ ವ್ಯಾಕ್ಸು ನಿಮಗೆ ಆ ಇನ್ಸ್ಟ್ರೂಮೆಂಟ್ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಆ ಇನ್ಸ್ಟ್ರೂಮೆಂಟ್ ಒಳಗಡೆ ಹೋಗಿ ಕೂತ್ಕೊಂಡಾಗ ಇನ್ಸ್ಟ್ರೂಮೆಂಟ್ ವರ್ಕ್ ಮಾಡಲ್ಲ, ಹಿಯರಿಂಗ್ ಏಡ್ ವರ್ಕ್ ಮಾಡಲ್ಲ.
ಹ್ಞೂ
ಅವಾಗ ಆ ವ್ಯಾಕ್ಸ್ ಗಾರ್ಡ್ನ ನೀವೇ ತೆಗಿಬೋದು, ಅದು ಪ್ರೊಟೆಕ್ಷನ್. ಅದು ಆ ವ್ಯಾಕ್ಸ್ ಗಾರ್ಡ್ ತೆಗೆದು ಇನ್ನೊಂದು ಹಾಕೋಬೋದು. ತಿಂಗಳಿಗೆ ಒಂದ್ಸಲಿ ಬ್ಲಾಕ್ ಆಗುತ್ತೆ, ಅದನ್ನು ನಾವು ಹೇಳ್ಕೊಡ್ತೀವಿ. ಇದೆಲ್ಲ ಮೇಂಟೆನೆನ್ಸ್ನಲ್ಲೇ ಬರುತ್ತೆ. ಇದನ್ನ ಇದು ಇದೆಲ್ಲ ಇರೋದ್ರಿಂದ ಏನಾಗುತ್ತೆ, ಮಷಿನ್ ಹಾಳಾಗಲ್ಲ, ಇನ್ಸ್ಟ್ರೂಮೆಂಟ್ ಬೇಗ ಹಾಳಾಗಲ್ಲ. ನೀವು ವ್ಯಾಕ್ಸ್ನ ಕ್ಲೀನ್ ಮಾಡ್ಕೋತಾ ಇರಬೇಕು, ನೀವೇ ಮನೇಲಿ ಮಾಡ್ಕೋಬೋದು. ಚೂರು ಬಡ್ಸ್ನಲ್ಲಿ ಹುಷಾರಾಗಿ ಮಾಡ್ಕೋಬೇಕು. ಸಣ್ಣ ಸಣ್ಣ ಮಕ್ಕಳಿದ್ರು ಅಷ್ಟೇ ಡಾಕ್ಟರ್ ಹತ್ರನೇ ಹೋಗಬೇಕು, ಗೊತ್ತಿರೋರಿಗೆ ಮಾಡ್ಕೋಬೋದು.
ಅದೇ ಅದೇ
ಹೊಸ ಹೊಸ ಇನ್ಫಾರ್ಮೇಷನು ಪೇಷಂಟ್ಸ್ನಿಂದನೇ ನಮ್ಗೆ ಕಲಿತೀವಿ ನಾವು. ಎಲ್ಲ ನಮ್ಗೆ ಗೊತ್ತು, ಎಲ್ಲ ಹೇಳ್ಬಿಟ್ಟಿದ್ದೀನಿ ಅನ್ನೋದು ತಪ್ಪಾಗುತ್ತೆ. ಯಾಕಂದರೆ ಎಲ್ಲ ಪೇಷಂಟ್ಸು ಹೊಸ ಹೊಸ ಇನ್ಫಾರ್ಮೇಷನ್ ನನ್ಗೆ ಕೊಡ್ತಾ ಇರ್ತಾರೆ. ಈಚ್ ಪೇಷಂಟ್ ಒಂದು ಹೊಸದು ಹೇಳ್ತಾನೆ ಇರ್ತಾರೆ. ಈಗ ಇನ್ನೊಂದು ಹೇಳ್ತೀನಿ, ಒಂದು ಸ್ಮಾಲ್ ಎಕ್ಸಾಂಪಲು, ನನಗೂ ಗೊತ್ತಿರಲಿಲ್ಲ ಅದು. ಇನ್ಸ್ಟ್ರೂಮೆಂಟ್ ಕೊಟ್ಬಿಟ್ವಿ ಒಬ್ರಿಗೆ, ಇಪ್ಪತ್ತೈದು ವರ್ಷ ಹುಡುಗ, is a lawyer. ಅವನಿಗೆ ಎರಡು ಕಿವಿ ಹಿಯರಿಂಗ್ ಲಾಸ್ ಇತ್ತು. ಇದೊಂದು ಉದಾಹರಣೆ ಕೊಡ್ತೀನಿ, ಒಂದು ನಿಮಗೆ ಒಂದು ಮೋಟಿವೇಶನ್ ಅಂತ ಅನ್ಕೋಬೋದು. ಏನಾಗುತ್ತೆ ಅಂದರೆ, ಅವನು ಒಂದು ತಿಂಗಳು ಹಾಕ್ಕೊಂಡು, ಒಂದು ಎರಡು ತಿಂಗಳು ಹಾಕ್ಕೊಂಡ್ಮೇಲೆ ಬಂದರು, ಪೇಷಂಟ್ ಬಂದರು. ಸರ್, ನಿಮ್ಮ ಹತ್ರ ನಾನು ಒಂದಿಷ್ಟು ಮಾತಾಡಬೇಕು ಇನ್ಸ್ಟ್ರೂಮೆಂಟ್ ಬಗ್ಗೆ, ಮಾತಾಡಿ ಫೀಡ್ಬ್ಯಾಕ್ ಕೊಡಬೇಕು, ಮಾತಾಡಿ ಹೇಳಿ ಅಂತಂದು. ಕೋರ್ಟಲ್ಲಿ ಕೆಲಸ ಮಾಡ್ತಾರೆ. ಆ ಕೋರ್ಟ್ ಚೇಂಬರ್ ಇರುತ್ತೆ ಸಪ್ರೇಟಾಗಿ, ಈಗ ಲಾಯರ್ಗಳ್ದು ಜಡ್ಜ್ದು ಅದು ಸಪ್ರೇಟ್ ಚೇಂಬರ್ಸ್ ಇರುತ್ತೆ ಅಲ್ಲಿ. ಆ ಚೇಂಬರಲ್ಲಿ ಹೋದಾಗ ಅವ್ರ ಬಾಸ್ ಹೇಳೋರಂತೆ, ಏನು ಇಷ್ಟು ಜೋರಾಗಿ ನೀನು ನಡ್ಕೊಂಬರ್ತೀಯಲ್ಲ, ಫಟ್ ಫಟ್ ಶಬ್ದ ಬರುತ್ತೆ, ನಿಂಗೆ ಗೊತ್ತಾಗಲ್ವಾ, ಆ ಮ್ಯಾನರ್ಸ್ ಇಲ್ವಾ ಅಂತ ಕೇಳ್ತಿದ್ರಂತೆ ಮೊದಲು.
ಮೊದಲು.
ಅವಾಗ ಅವನಿಗೆ ಅರ್ಥ ಆಯಿತು, ಆ ಸೌಂಡ್ ಅವ್ನಿಗೆ ಕೇಳ್ಸಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಇನ್ಸ್ಟ್ರು ಇನ್ಸ್ಟ್ರೂಮೆಂಟ್ ಹಾಕಿದ ಮೇಲೆ
ಈ ಚಪ್ ಹಾಕಿದ್ಮೇಲೆ ಅವನಿಗೆ ಚಪ್ಪಲಿ ಪಟ್ ಪಟ್ ಅಂತ ಶಬ್ದ ಕೇಳ್ಸಕ್ಕೆ ಸ್ಟಾರ್ಟ್ ಆಯಿತು. ಮೊದಲು ಕೇಳಿಸಿರ್ಲಿಲ್ಲ. ಅವಾಗ ಅವನು ಅನ್ಕೊಂಡ, ಈ ಇನ್ಸ್ಟ್ರೂಮೆಂಟ್ ಹಾಕ್ಕೊಳ್ಳೋದ್ರಿಂದ ಬರೀ ಕೇಳಿಸೋದು ಒಂದೇ ಅಲ್ಲ, ಅವನ ಲೈಫ್ ಸ್ಟೈಲು ಬಿಹೇವಿಯರ್ಸ್ಗೆ ಹೇಗೆ ಚೇಂಜ್ ಮಾಡುತ್ತೆ ಅನ್ನೋಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ.
ಬಿಹೇವಿಯರ್,
ಆಮೇಲೆ ಅವನು ಹೇಳ್ದ, ಹೊಟ್ಟೆನಲ್ಲಿ ಗುಡುಗುಡು ಸೌಂಡ್ ಬರುತ್ತೆ ಒಂದ್ಸಲಿ, ಆ ಹೊಟ್ಟೆನಲ್ಲಿ ಗುಡುಗುಡು ಸೌಂಡ್ ಬಂದ್ರೆ ಕೇಳಿಸ್ತಾ ಇರಲಿಲ್ಲ ಅಂತ.
ಹಾಂ
ಇನ್ಸ್ಟ್ರೂಮೆಂಟ್ ಹಾಕೊಂಡಾಗ ಕೇಳ್ಸಕ್ಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಟೂತ್ ಬ್ರಷ್ ಬ್ರಷ್ ಮಾಡ್ಬೇಕಾದ್ರೆ ಆ ಸೌಂಡ್ ಕೇಳಿಸ್ತಾ ಇರಲಿಲ್ಲ.
ಅಗರಗರ ಸೌಂಡು.
ಇವೆಲ್ಲ ತುಂಬ ಮೈನ್ಯೂಟ್ ಅನ್ಸುತ್ತೆ, ಬಟ್ ಅದೆಲ್ಲ ನಿಮ್ಗೆ ಕೇಳ್ಸಕ್ಕೆ ಶುರುವಾದಾಗ ಆ ಲೈಫೇ ನಿಮ್ಗೆ ಬೇರೆ ಅನ್ಸುತ್ತೆ. ಇದರಿಂದ ಸು ಇದರಲ್ಲಿ ಪಾಸಿಟಿವ್ ಪಾಯಿಂಟ್ಸ್ ತುಂಬ ಇದೆ, ನೆಗೆಟಿವ್ನು ಇದೆ, ಇರಲ್ಲ ಅಂತಲ್ಲ. ಆದರೆ ಸಿ ಹಿಯರಿಂಗ್ ಏಡಲ್ಲಿ ಪಾಸಿಟಿವ್ ತುಂಬ ಜಾಸ್ತಿ ಇದೆ. ಅದರಿಂದ ನಿಮ್ಮದು ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗಾಗಲಿ, ನಿಮ್ಮ ಅಕಾಡೆಮಿಕ್ನಲ್ಲಿ ಇದಾಗಲಿ ತುಂಬ ಮುಂದಕ್ಕೆ ಹೋಗ್ಬೋದು ಈ ಥರ ಅಡ್ವಾನ್ಸ್ಡ್ ಇನ್ಸ್ಟ್ರೂಮೆಂಟ್ಸ್ಗಳಿಂದ.
ಇತ್ತೀಚೆಗೆ ಏನಾದರೂ ವಿಶೇಷವಾದ ಪೇಷಂಟ್ ನೋಡಿದ್ರೆ?
ಅಲ್ಲ, ವಿಶೇಷವಾದ ಪೇಷಂಟ್ ಅಂದ್ರೆ ಅದೇ ಹೇಳದ್ನಲ್ಲ, ಈಗ ಸಣ್ಣ ಮಗು ಒಂದು ಕಿವಿ ಹಿಯರಿಂಗ್ ಲಾಸ್ ಇತ್ತು, ಇನ್ನೊಂದು ಕಿವಿ ನಾರ್ಮಲ್ ಇತ್ತು. ನಾರ್ಮಲ್ ಪೇಷಂಟ್ ಅವರು, ಅವ್ರು ಎಲ್ಲ ಪಾಠದಲ್ಲಿ ಮುಂದಿದ್ದಾಳೆ, ಓದೋದಲ್ಲಿ ಫಸ್ಟ್ ಇದ್ದಾಳೆ, ಎಲ್ಲಾದರೂ ಫಸ್ಟ್ ಇದ್ದಾಳೆ. ಆದರೆ ಯಾರೂ ಅವಳಿಗೆ ಹಿಯರಿಂಗ್ ಏಡ್ ಹಾಕ್ಕೋಬೇಕು ಅಂತ ಹೇಳಿರಲಿಲ್ಲ. ಎಲ್ಲ ಕೇಳಿಸುತ್ತಲ್ಲಮ್ಮ ಬಿಟ್ಬಿಡು ಅಂತ ಹೇಳಿದ್ದಾರೆ. ಅದು ಸೊಲ್ಯೂಷನ್ ಅಲ್ಲ. ಯಾಕೆ ಇನ್ಸ್ಟ್ರೂಮೆಂಟ್ ಹಾಕ್ಕೋಬೇಕು ಅಂದರೆ ಇನ್ನೊಂದು ಕಿವಿಗೆ ಒತ್ತಡ ಜಾಸ್ತಿಯಾಗಿ ಅದು ಹಿಯರಿಂಗ್ ಲಾಸ್ ಸ್ಟಾರ್ಟ್ ಆಗಬಾರ್ದು.
ಆಮೇಲೆ ಈ ಕಿವಿಗೆ ನಾವು ನಾರ್ಮಲ್ಸಿ ಬರುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಬ್ರೈನು ಬ್ಯಾಲೆನ್ಸ್ ಆಗುತ್ತೆ. ಬ್ರೈನ್ ವರ್ಕ್ ಮಾಡೋ ಕೆಪಾಸಿಟಿ ಕಳ್ಕೊಂಡ್ಬಿಡುತ್ತೆ ನೀವು ಒಂದೇ ಕಿವಿ ಏನಾದರೂ ಹಿಯರಿಂಗ್ ಲಾಸ್ ಇದ್ದರೆ. ಅದು ತುಂಬ ಲಾಂಗರ್ ಡ್ಯೂರೇಷನ್ನಲ್ಲಿ ಇವೆಲ್ಲ ಪಾತ್ರಗಳು ವಹಿಸುತ್ತೆ ಅದರಲ್ಲಿ. ಅದರಿಂದ ಅದೊಂದು ಸ್ಪೆಷಲ್ ಮಗುನ ನಾನು ನೋಡಿದೆ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಆಯ್ತು ಅದಕ್ಕೆ. ಯಾಕಂದರೆ ನಾವೊಂದು ಎಕ್ಸಾಕ್ಟಾಗಿ ಏನಾಗಿದೆ ಅಂತ ಕಂಡುಹಿಡಿದು ಅದಕ್ಕೆ ಒಂದು ಸೊಲ್ಯೂಷನ್ ಕೊಟ್ರಲ್ಲ, ಅದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ ಇನ್ನೊಂದಿಲ್ಲ.
ಡಾಕ್ಟ್ರೇ, ನಾವು ಮತ್ತೆ ಭೇಟಿಯಾಗೋಣ.
ಖಂಡಿತ ಭಾಳ ಸಂತೋಷ ಆಯಿತು ಗಣಪತಿ ಅವ್ರು ಬಂದಿದ್ದಕ್ಕೆ. ಯಾಕೆ ಬರಲಿಲ್ಲ ಬರಲಿಲ್ಲ ಅಂತ ಕೇಳ್ತಾ ಇದ್ದೆ, ತುಂಬ ಬ್ಯುಸಿ ಇದ್ದರು. ಬಟ್ ಹಾಗೆ ಬ್ಯುಸಿ ಇರಲಿ, ಒಳ್ಳೆ ಕೆಲಸಗಳು ಮಾಡ್ತಾ ಇರಲಿ. ಸರ್ವೇ ಜನ ಸುಖಿನೋ ಭವಂತು. Thank you so much.
Thank you, thank you.